ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹಬ್ಬದ ಹಿಂದಿನ ದಿನದಿಂದ ನಾನು ಲ ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ ದೀಪಾವಳಿದು ಅಂತ ಹೇಳಿ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ. ಹಬ್ಬದ ಹಿಂದಿನ ದಿನವೇ ಹೂವು ತೊಗೊಂಬಂದಿದ್ವಿ, ತುಂಬ ಮೊದಲೇ ತಂದಿರಲಿಲ್ಲ, ಹಿಂದಿನ ದಿನ ತಂದಿದ್ವಿ, ಬಾಡೋಗ್ತವೆ ಅಂತೇಳಿ. ಸೊ ನೈಟೇ ನಮ್ಮ ಮನೆಯವರು ಮತ್ತು ನನ್ನ ಮಗಳು ಕೂಡ ಹೂವನ್ನೆಲ್ಲ ನಾಳೆಗೆ ಪೂಜೆಗೆ ಬೇಕಿತ್ತಲ್ವ, ನೆಕ್ಸ್ಟ್ ಡೇಗೆ ಎಲ್ಲ ಹಾರ ಮಾಡ್ಕೊಳೋದು, ಲಕ್ಷ್ಮೀ ಪೂಜೆ, ಹಿರಿಯರ ಪೂಜೆ ಎಲ್ಲ ಒಂದೇ ದಿನ ನಮ್ಮ ಮನೇಲಿ. ಹಾಗೆ ಹಣ್ಣು ಕೂಡ ತಂದಿದ್ದರು. ತುಂಬ ಹಣ್ಣು ತರ್ಸೋಕೆ ಹೋಗಲ್ಲ ಇತ್ತೀಚೆಗೆ. ಸೊ ಯಾಕೋ ಅಷ್ಟು ಹಣ್ಣು ಪೌಡ್ರ್ ಹಾಕ್ತಾರಲ್ವ, ಅಷ್ಟೊಂದು ಹಣ್ಣು ಯಾಕೋ ಬೇಗ ಹಾಳಾಗ್ಬಿಡುತ್ತೆ. ಅದಕ್ಕೆ ಪೂಜೆಗೆ ಎಷ್ಟು ಬೇಕು ನಮಗೆ ಬೇಕು ಬೇಕಾದಾಗ ಹಣ್ಣನ್ನು ತರ್ಸ್ಕೊತಾ ಇರ್ತೀನಿ. ಇನ್ನು ಪಟಾಕಿ ಬೇಕು ಅಂತ ಹೇಳಿದ್ಲು. ಈ ಸತಿ ಯಾಕೋ ಧೈರ್ಯ ಬಂದಿದೆ ಪಟಾಕಿ ಹೊಡಿತೀನಿ ಅಂತ ನನ್ನ ಮಗಳಿಗೆ, ಹಾಗಾಗಿ ಸ್ವಲ್ಪ ಪಟಾಕಿ ತಂದಿದ್ದರು. ಸೊ ಸ್ವಲ್ಪ ಫೋ ವೀಡಿಯೋ ಮಾಡ್ಕೊತೀನಿ ಅನ್ನೋದಕ್ಕೆ ನನ್ನ ಮಗಳು ಈ ರೀತಿ ಎಲ್ಲ ರೆಡಿ ಮಾಡಿದ್ಲು. ಚೆಂಡಿ ಹೂವು ಹಾರ ರೆಡಿನೇ ತೊಗೊಂಬಂದಿದ್ವಿ. ಇನ್ನು ಶಾವಂತಿಗೆ ಹೂವೆಲ್ಲ ತಿರುಗ್ದಿನಗೆ ಡೆಕೋರೇಷನ್ ಬೇಕು ಅಂತ ಇಟ್ಕೊಂಡಿದ್ವಿ. ಈ ವೈಟು ಆ್ಯಂಡ್ ಪರ್ಪಲಿಂದ ಅಷ್ಟೇ ಹಾರ ಮಾಡ್ತಾಯಿದ್ರು ನಮ್ಮ ಮನೆಯವರು. ಲಕ್ಷ್ಮಿಗೆ ಮೇಲೆ ಹಾಕೋಕ್ಕೆ ಚೆನ್ನಾಗಿ ಕಾಣುತ್ತೆ ಈ ಕಲರು ಅಂತೇಳಿ ಕಲರ್ ಕಾಂಬಿನೇಷನ್ ಹೂವು ತೊಗೊಂಬಂದಿದ್ರು. ಹಾಗಾಗಿ ಅವರು ಹಾರ ಮಾಡ್ಕೊತಾಯಿದ್ರು. ಇನ್ನು ನೈಟ್ ತಂದಿದ್ದರಿಂದ ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಅವರು ನನ್ನ ಮಗಳು ಇಬ್ಬರು ಸೇರಿಕೊಂಡು ನೆಕ್ಸ್ಟ್ ಡೇಗೆ ಹಾರನ ದೇವ್ರ ಮನೆಯಲ್ಲೇ ಕೂತ್ಕೊಂಡು ರೆಡಿ ಮಾಡ್ಕೊತಾಯಿದ್ರು. ಇದು ನೆಕ್ಸ್ಟ್ ಡೇದು. ಇನ್ನು ನೆಕ್ಸ್ಟ್ ಡೇ ದೀಪಾವಳಿಗೆ ಎದ್ಬಿಟ್ಟು ಕೆಲವೊಂದು ವೀಡಿಯೋಸ್ ತೊಗೋಬೇಕಿತ್ತು, ಆಗಲಿಲ್ಲ. ಹಬ್ಬ ಅಂದರೆ ಗೊತ್ತಿರುತ್ತಲ್ವ. ಇನ್ನು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಇನ್ನು ಬೆಳ್ಳಿ ಐಟಮ್ಸು, ದೇವರಿಗೆ ಏನೇನು ಐಟಮ್ಸ್ ಎಲ್ಲ ಹಬ್ಬಕ್ಕೆ ಹಾಕೋ ಅಂಥ ಐಟಮ್ಸ್ನೆಲ್ಲ ತೆಗ್ದಿಟ್ಟಿರ್ತೀವಿ. ಸೊ ಅದನ್ನು ಹಬ್ಬಕ್ಕೆ ಓಪನ್ ಮಾಡಿಬಿಟ್ಟು ತೆಕ್ಕೊಂಬಂದು ನಮ್ಮ ಮನೆಯವರು ಪೂಜೆ ಮಾಡ್ಕೊತಾ ಇದ್ರು. ಅಂದರೆ ಅವರು ಪೂಜೆ ಮಾಡಿದರೆ ನಾನು ಅಡುಗೆ ಮಾಡ್ತೀನಿ, ಹಾಗಾಗಿ ಬೇಗ ಆಗಿಬಿಡುತ್ತೆ ಅಂತ ಪ್ರತಿಯೊಂದು ಹಬ್ಬದಲ್ಲೂ ಅಷ್ಟೇ ನಾವಿಬ್ಬರು ಅವ್ರು ಪೂಜೆ ಮಾಡಿದರೆ ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಕೊತಾ ಇರ್ತೀನಿ. ಈಗ ಇವರು ಪೂಜೆ ಮಾಡ್ತಾಯಿದ್ರು, ನಾನು ಈ ಕಡೆ ಸ್ನಾನ ಎಲ್ಲ ಮಾಡಿ ಮಡಿಲೇ ಮಾಡಬೇಕಲ್ವ ಆದಷ್ಟು ನೈವೇದ್ಯಗಳನ್ನ, ಹಬ್ಬ ಆಗಲಿ ಪ್ರತಿನಿತ್ಯ ನಮ್ಮ ಮನೇಲಿ ಅದೇ ಸಂಪ್ರದಾಯ ಇರೋದು. ಸ್ನಾನ ಮಾಡಿನೇ ಪೂಜೆ, ಸ್ನಾನ ಮಾಡಿನೇ ದೇವರಿಗೆ ಏನೇ ನೈವೇದ್ಯ ಮಾಡಿದ್ರೂ ಕೂಡ ಸ್ನಾನ ಮಾಡ್ದೇ ಮಾಡಿದ ಮೇಲೆ ಯಾವುದೇ ರೀತಿ ಮೈಲಿಗೆ ಆಗಿರ್ಬೋದು ಏನನ್ನು ನಾವು ಮುಟ್ಟೋದಿಲ್ಲ. ಹಾಗಾಗಿ ನಾನು ಹೋಳಿಗೆ ಅಲ್ವಾ, ಇನ್ನು ಸ್ಪೆಷಲ್ ದೀಪಾವಳಿ ಅಂದರೆ ಹೋಳಿಗೆನೇ ಸ್ಪೆಷಲು. ಇನ್ನು ಪಲ್ಯ ಅದೆಲ್ಲ ಕೋಸಂಬರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಫೈನಲಿ ಅವರು ಪೂಜೆ ಇನ್ನೇನು ಫೈನಲ್ಲಿಗೆ ಬಂತು ಅಂದಾಗ ಹೋಳಿಗೆ ಒಂದು ಮಾಡಿದರೆ ಮುಗೀತಾಯಿತ್ತು. ಹಾಗಾಗಿ ನಾನು ಹೋಳಿಗೆ ಎಲ್ಲ ಮಾಡ್ಕೋತಾ ಇದ್ದೆ. ಸೊ ವಿಡಿಯೋ ಯಾವ ರೀತಿ ಕ್ಲಿಯರಾಗಿ ಬಂದಿದೆನೋ ಎಲ್ಲ ಗೊತ್ತಿಲ್ಲ, ಯಾಕೆಂದರೆ ಹಬ್ಬ ಅಂದರೆ ಗೊತ್ತಿರುತ್ತಲ್ವ. ಸೊ ನನಗೆ ಅಷ್ಟೊಂದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ನನ್ನ ಮಗಳಿಗೆ ಕೊಟ್ಟಿದ್ದೆ. ಸೊ ಅವಳಿಗೆ ಗೊತ್ತಾದ ಮಟ್ಟಿಗೆ ಅವಳಿಗೆ ಬಂದ ರೀತಿಲಿ ಅವಳು ವೀಡಿಯೋ ಮಾಡಿದ್ದಾಳೆ. ಬಟ್ ತುಂಬ ಚೆನ್ನಾಗಿ ಮಾಡ್ತಾಳೆ. ಬಟ್ ಅವಳು ಹಬ್ಬದ ಖುಷಿಲಿದ್ಲು, ನಾನು ಕರೆದು ಕರೆದು ವೀಡಿಯೋ ಮಾಡು ಅಂದಲ್ಲ.
ಸೊ ಅವಳಿಗೆ ಇಂಟ್ರೆಸ್ಟ್ ಇಲ್ಲದೆ ವೀಡಿಯೋ ಮಾಡಿರ್ತಾಳೆ. ಸೊ ಹಾಗಾಗಿ ಸ್ವಲ್ಪ ಏನಾದರೂ ವೀಡಿಯೋದಲ್ಲಿ ಕ್ಲಾರಿಟಿ ಇಲ್ಲ ಅಂದರೆ ಕ್ಷಮಿಸ್ಬಿಡಿ. ಇನ್ನು ಹೋಳಿಗೆ ಎಲ್ಲ ತಟ್ಕೊತ ಹೋಳಿಗೆ ಮಾಡ್ತಾಯಿದ್ದೆ. ಇನ್ನು ಪುಟಾಣಿ ಹೋಳಿಗೆನೇ ಮಾಡ್ತಾಯಿದ್ದೆ, ಏಕೆಂದರೆ ಪ್ಲೇಟಿಗೆಲ್ಲ ಇಡಬೇಕಲ್ಲ, ಆಮೇಲೆ ನಮಗೆ ದೊಡ್ಡದು ಮಾಡ್ಕೊಂಡ್ರಾಯ್ತು. ಇನ್ನು ಪ್ಲೇಟ್ ಇಡಿಸಲ್ಲ, ಇನ್ನು ಮುರಿದು ಮುರಿದು ಇಡೋಕ್ಕೆ ನಂಗೆ ಇಷ್ಟ ಆಗಲ್ಲ ದೇವರಿಗೆ. ಸೊ ಒಂದು ದೊಡ್ಡ ಹೋಳಿಗೆನೇ ಇಡಬೇಕು, ಅಂದರೆ ಪೂರ್ತಿ ಹೋಳಿಗೆನೇ ಇಡಬೇಕು ನೈವೇದ್ಯಕ್ಕೆ ಅಂತೇಳಿ, ಮುರಿಯೋದೇ ಬೇಡ ಅಂತೇಳಿ ಒಂದು ಮೀಡಿಯಮ್ ಸೈಜ್ ಹೋಳಿಗೆನ ಮಾಡ್ತಾಯಿದ್ದೆ. ಸೊ ಮ ಒಂದು ಈ ಕಡೆ ಬೇಯೋ ಅಷ್ಟೊತ್ತಿಗೆ ಇನ್ನೊಂದು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಬೇಯ್ಕಂತ ಈ ಕಡೆ ಮಾಡ್ತಾಯಿರ್ತೀನಿ. ಸೊ ನಾನು ಯಾವಾಗ್ಲೂ ಇದೇ ರೀತಿ ಮಾಡೋದು. ಫಸ್ಟ್ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಬಿಡ್ತೀನಿ. ಇನ್ನು ನೈವೇದ್ಯಕ್ಕೆ ನಾವೇ ಅಲ್ವಾ, ತುಂಬ ಸ್ವೀಟ್ ಇಷ್ಟಪಟ್ಟು ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ತಿಂದರೆ ಎರಡು ಮೂರು ದಿನ ಇಟ್ಕೊ, ಎರಡು ದಿನ ಅಂತೂ ಮಿನಿಮಮ್, ಮೂರು ದಿನ ಇರಲ್ಲ. ತಿರುಗಿ ದಿನವೂ ಕೂಡ ನಾನೇ ತಿನ್ನಬೇಕು, ಎಷ್ಟು ಬೇಕೋ ಅಷ್ಟೇ, ಸ್ವಲ್ಪನೇ ಮಾಡಿರ್ತೀನಿ ಅಷ್ಟೇ. ದೇವರಿಗೆ ಮಾಡಲೇಬೇಕಲ್ವ ಹೋಳಿಗೆ. ಆ ಪ್ರತಿಯೊಂದು ಹಬ್ಬದಲ್ಲಿ ಯಾವ್ಯಾವ ಹಬ್ಬದಲ್ಲಿ ಯಾವ್ಯಾವ ನೈವೇದ್ಯಕ್ಕೆ ಅಂತ ಇರುತ್ತಲ್ಲ ಅದನ್ನು ಮಾಡಲೇಬೇಕು ನಾವು. ಸೊ ಹಾಗಾಗಿ ಮಾಡ್ತಾಯಿದ್ದೆ. ಇನ್ನು ಒಂದಾಗೋದಕ್ಕೂ ಒಂದು ಹೋಳಿಗೆ ರೆಡಿ ಬೇಯ್ತಾಯಿತ್ತು. ಇನ್ನು ಅಷ್ಟರೊಳಗೆ ಇವರು ಪೂಜೆಗೆ ಹೋಗಿದ್ರಲ್ಲ ಮೊದಲೇ, ಇನ್ನು ಆ ಕಡೆ ಈ ಕಡೆ ಕಾಚಿ ಕಡ್ಡಿ ಎಲ್ಲ ಇಟ್ಬಿಟ್ಟು, ನಮ್ಮ ಸಂಪ್ರದಾಯ ನಮ್ಮೂರ ಕಡೆ ಎಲ್ಲ ಇದು ಕಾಚಿ ಕಡ್ಡಿ ಅಂತಾರೆ, ಇನ್ನು ಗುಜ್ಜವ್ವ ಅಂತ ಹೇಳಿ ಈ ಸಗಣಿಲಿ ಮಾಡ್ಕೊತಾರೆ. ಇನ್ನು ರಂಗೋಲಿ ಹಾಕೋ ಹತ್ರ, ಗೇಟ್ ಹತ್ರ ಆಗಿರ್ಬೋದು, ದೊಡ್ಡ ಮೇಯ್ನ್ ಬಾಗ್ಲ ಹತ್ರ ಎಲ್ಲ ಇಟ್ಟಿರ್ತೀವಿ. ಇನ್ನು ಇವ್ರದ್ದು ಕೂಡ ನಮ್ಮ ಮನೆಯವ್ರದ್ದು ಅಂದರೆ ನಮ್ಮ ಹಸ್ಬೆಂಡ್ ಪೂಜೆ ಮುಗೀತು. ಅಷ್ಟೊತ್ತಿಗೆ ನೈವೇದ್ಯ ಮಾಡಬೇಕಲ್ವ ದೇವರಿಗೆ, ಸೊ ರೆಡಿ ಮಾಡ್ಕೊತಾ ಇದ್ರು ಅಂತ ಇದ್ರು. ಸೊ ಇದನ್ನು ನೈವೇದ್ಯ ಮಾಡ್ಕೊಳೋದು ಎಲ್ಲದನ್ನು ನೀನು ವೀಡಿಯೋ ಮಾಡ್ಕೋಬೇಕಾ ಅಂತೇಳಿ. ಸೊ ಇನ್ನು ಕೋಸಂಬರಿಗೆ ನಾವು ಉಪ್ಪು ಹಾಕೋದಿಲ್ಲ ನೈವೇದ್ಯ ಮಾಡೋವರೆಗೂ. ಹಾಗಾಗಿ ಕೊಬ್ಬರಿ ಕೂಡ ಆಲ್ರೆಡಿ ನಾವು ಯೂಸ್ ಮಾಡಿದ್ದಿತ್ತು, ಕಾಯಿ ಒಡೆದಿರಲಿಲ್ಲ. ಸೊ ಹಾಗಾಗಿ ಉಪ್ಪು ಹಾಕ್ದೇ ಕೊಬ್ಬರಿ ಒಂದು ಮಿಸ್ ಆಗಿತ್ತು. ಸೊ ಹಂಗೇ ಮಿಕ್ಸ್ ಮಾಡಿಕೊಂಡು ಸದ್ಯ ದೇವರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಅಷ್ಟೇ ಹಾಕ್ಕೊತಾಯಿದ್ರು. ಇನ್ನು ಐದು ನೈವೇದ್ಯಗಳನ್ನು ನಾವು ಮಾಡ್ತಾಯಿದ್ವಿ. ಇನ್ನು ಲಕ್ಷ್ಮಿಗೊಂದು, ನಮ್ಮ ಮನೆ ದೇವರಿಗೊಂದು, ದೀಪಕ್ಕೊಂದು, ಎಲ್ಲ ದೇವರಿಗೊಂದು, ಇನ್ನು ಹಟ್ಟಿ ಅಂತ ಇಟ್ಟಿವಲ್ಲ ಅದೇ ಗುಜ್ಜವ್ವ ಅಂದ್ನಲ್ಲ, ಸೊ ಅದಕ್ಕೆ ಅಂತ ಹೇಳಿ ಮಾಡ್ತೀನಿ ನಾನು. ಚಿತ್ರಾನ್ನ, ಕೋಸಂಬರಿ, ಅನ್ನ, ಹೋಳಿಗೆ, ಬಜ್ಜಿ, ಒಟ್ಟು ಏನು ಬೇಕಾಗಿತ್ತಲ್ಲ, ಏನು ಮಾಡಬೇಕಲ್ವ. ಸೊ ನಮ್ಮ ಮನೇಲಿ ಏನೆಲ್ಲ ನಡೆಸ್ಕೊಂಬಂದಿದ್ದಾರಲ್ಲ ಮೊದಲಿಂದನ ಎಲ್ಲನೂ ಕೂಡ ಮಾಡ್ತಾಯಿದ್ದೆ, ಮಾಡಿದ್ದೆ, ಮಾಡ್ತಾಯಿದ್ದೆ ಎಲ್ಲ. ಸೊ ನೋಡಿ ಈ ರೀತಿ ಹೋಳಿಗೆ ಒಂದು ಮಾಡಿದರೆ ಇಡೀ ಹೋಳಿಗೆ ಇಡ್ಬೋದು. ಇನ್ನು ಪ್ಲೇ ಪ್ಲೇಟು ಚಿಕ್ಕ ಚಿಕ್ಕದೇ ಇರುತ್ತೆ ಅಲ್ವ ದೇವ್ರಿಗೆ ನೈವೇದ್ಯ ಮಾಡೋದು, ಇನ್ನು ಮುರಿದಿಡೋಕ್ಕೆಲ್ಲ ಸರಿಯಾಗಲ್ಲ ಅಂತೇಳಿ ನಾನು ಯಾವಾಗಲೂ ಇದೇ ರೀತಿಯೇ ಹೋಳಿಗೆ ಒಂದು ಮೀಡಿಯಮ್ ಸೈಜ್ ಮಾಡ್ತೀನಿ, ಆಮೇಲೆ ಊಟಕ್ಕೆ ದೊಡ್ಡದು ಮಾಡ್ತೀನಿ. ಎಲ್ಲದನ್ನು ಒಂದನ್ನು ಮಿಸ್ ಮಾಡ್ಕೊಂಡೇ ಎಲ್ಲನೂ ಕೂಡ ಹಾಕ್ಕೊತಾಯಿದ್ರು. ಹಾಕ್ಕೊಂಡು ರೆಡಿ ಮಾಡಿಕೊಂಡು ಅವರು ಇಲ್ಲಿಂದ ಇಲ್ಲೇ ಎಲ್ಲ ಪಾತ್ರೆ ಹತ್ರ ಬಂದು ಪಾತ್ರೆಗೆಲ್ಲ ಪೂಜೆ ಮಾಡಿರ್ತೀನಲ್ವ, ಅಲ್ಲೇ ಬಂದು ಹಾಕ್ಕೊಂಡು ಹಾಗೆ ಹೋ ಅಲ್ಲಿ ದೇವ್ರ ಹತ್ರ ತೊಗೊಂಡೋಗಿ ಯಾವ್ಯಾವ ದೇವರಿಗೆ ನೈವೇದ್ಯ ಮಾಡಬೇಕಲ್ವ, ಪ್ರತಿಯೊಂದು ದೇವರಿಗೂ ಯಾವ್ಯಾವ ದೇವರಿಗೆ ಅಂತೇಳಿ ಮಾಡಿರ್ತೀವಲ್ವ, ಎಲ್ಲನೂ ನಾವು ಹಬ್ಬದಲ್ಲಿ ಎಲ್ಲ ದೇವರಿಗೂ ಮಾಡ್ತೀವಿ. ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಸೊ ಅದೇ ಅಲ್ವಾ ಸ್ಪೆಷಲ್ ದೀಪಾವಳಿ ಅಂದರೆ ಬೆಳಕಿನ ಹಬ್ಬ. ಹಾಗೆ ದೇವರಿಗೆ ಬೇರೆ ಬೇರೆ ವೆರೈಟಿ ವೆರೈಟಿ ನೈವೇದ್ಯಗಳನ್ನೆಲ್ಲ ಮಾಡೋದು. ಬಟ್ ನಮ್ಮ ಮನೇಲಿ ಇಷ್ಟೇ ಮಾಡಿದ್ದು ನಾನು ದೀಪಾವಳಿ ಹಬ್ಬದ ದಿನ. ನನಗೇನಂದರೆ ವೀಡಿಯೋದಲ್ಲಿ ವೀಡಿಯೋದಲ್ಲಿ ಕಾಣಿಸ್ಕೊಂಡಿಲ್ಲ, ಅದೇ ಬೇಜಾರು. ಫೈನಲಿ ಇಷ್ಟು ನೈವೇದ್ಯಕ್ಕೆ ಮಾಡಿದ್ದೆ, ತುಂಬ ತುಂಬ ಮಾಡಿಲ್ಲ. ಯಾಕೆಂದರೆ ನೈವೇದ್ಯ ಉಳಿಸ್ಬಾರ್ದು, ಸ್ವಲ್ಪ ಹೊತ್ತು ದೇವ್ರ ಹತ್ರ ಇಟ್ಬಿಟ್ಟು ನಾವೇ ತೊಗೋಬೇಕಲ್ವ. ಇನ್ನೂ ತುಂಬ ತುಂಬ ಹಾಕಿದರೆ ಅಷ್ಟು ಒಂದೇ ಸತಿಗೆ ನಾವು ಖಾಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಎಷ್ಟು ಬೇಕು ಅಷ್ಟೇ ಹಾಕ್ಕೊಂಡಿದ್ರು ಅದನ್ನು. ಸೊ ಬೋಂಡ ಮಾಡಿದ್ದೆ, ಬೋಂಡನೂ ಕೂಡ ಇನ್ನು ಫೈನಲಿ ಈ ರೀತಿ ಎಲ್ಲ ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡ್ರು. ಯಾಕಪ್ಪ ಕಾಣಿಸ್ಕೊಳ್ಳಿಲ್ಲ ಅಂದರೆ ಹೇಳ್ತೀನಿ. ಸೊ ಇದೇ ಟೈಮಲ್ಲಿ ಈಗ ಆಗಬಾರ್ದಿತ್ತು ನನಗೆ. ಸೊ ಶೀತ ಶೀತ ಜ್ವರ ತುಂಬಾ ಆಗಿತ್ತು ನನಗೆ. ಆದರೂ ಏನು ಮಾಡೋಕ್ಕಾಗಲ್ಲ, ಹಬ್ಬ ಬಿಡೋಕ್ಕಾಗಲ್ವಲ್ಲ. ಹಾಗಾಗಿ ನನ್ನ ಮಗಳು ಕೂಡ ಅಂದರೆ ಅಷ್ಟೊತ್ತಿಗೆ ರಾಹು ಕಾಲ ಸ್ಟಾರ್ಟ್ ಆಗಿಬಿಡುತ್ತೆ ಅಂತೇಳಿ ನಾವು ಡೆಕೋರೇಷನ್ ಇನ್ನೂ ಮಾಡಿರಲಿಲ್ಲ. ಸೊ ಡೆಕೋರೇಷನ್ ಎಲ್ಲ ಆಮೇಲೆ ತೋರಿಸ್ತೀನಿ. ಇಷ್ಟು ಆಯಿತು ಸದ್ಯಕ್ಕೆ. ಪೂಜೆ ಮಾಡಿದರು ನಮ್ಮ ಮನೆಯವರು. ಇನ್ನೇನು ಟೈಮ್ ಆಗ್ತಾ ಬಂತು, ರಾಹು ಕಾಲ ಬರುತ್ತೆ, ಇನ್ನು ಇದ್ರ ಕಾಲಾಗೆ ಒಳ್ಳೆ ಕಾಲದಲ್ಲೇ ಮಾಡಬೇಕಲ್ಲ ಪೂಜೆ ಪುನಸ್ಕಾರಗಳು ಅಂತೇಳಿ. ಸೊ ಅಷ್ಟರೊಳಗೆ ಒಂದು ಸಿಂಪಲಾಗಿ ಬೇಗ ಬೇಗ ಪೂಜೆ ಮಾಡಿಬಿಟ್ಟು ಎಲ್ಲ ದೇವರಿಗೆ ನೈವೇದ್ಯ ಒಂದು ಆಗಿಬಿಟ್ರೆ ಮುಗಿದೋಗುತ್ತೆ. ಇನ್ನು ಡೆಕೋರೇಷನ್ ನಿಧಾನಕ್ಕೆ ಮಾಡ್ಕೋಬೋದು ಅಂತೇಳಿ ನಮ್ಮ ಮನೆಯವರು ಎಲ್ಲದಕ್ಕೂ ಈ ರೀತಿ ನಾವು ನೈವೇದ್ಯ ಮಾಡೋದು. ನಿಮ್ಮ ಮನೆಯಲ್ಲೂ ಕೂಡ ಇದೇ ರೀತಿ ಮಾಡ್ತೀರಾ ನೈವೇದ್ಯನ, ಯಾವ ರೀತಿ ಹಬ್ಬ ಮಾಡಿದ್ರಿ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ನಮಗೆ ತಪ್ಪದೆ ಕಮೆಂಟ್ ಹಾಕಿ. ಸೊ ಹಾಗಾಗಿ ತುಂಬಾ ಶೀತ ಆಗಿತ್ತು, ಬಿಡೋಂಗಿಲ್ವಲ್ಲ, ಸೊ ಎಲ್ಲನೂ ಮಾಡಿದೆ. ಸೊ ಫೈನಲಿ ನಾನು ಏನೇನು ಮಾಡಿದೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಹೋಳಿಗೆ ಅಂದರೆ ಹೋಳಿಗೆ ಸಾಂಬಾರೇ ಸ್ಪೆಷಲ್ಲು. ಇನ್ನು ರೈಸು ರೈ ಅಂದರೆ ರೈಸ್ ಕೂಡ ಮಾಡಿದ್ದೆ, ಬೆಳಗ್ಗೆನೇ ಎಲ್ಲ ಮಾಡಿಬಿಟ್ಟೆ ನಾನು. ಸೊ ಇನ್ನು ಚಿತ್ರಾನ್ನ ಚಿತ್ರಾನ್ನ ಕೂಡ ಮಾಡಿದ್ದೆ. ಇನ್ನು ಬದನೆಕಾಯಿ, ದಪ್ಪ ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಬದನೆಕಾಯಿ ಪಲ್ಯ ಮಾಡಿದ್ದೆ. ಇನ್ನು ಹೋಳಿಗೆ ನೈವೇದ್ಯಕ್ಕೆ ತಗೊಂಡೋಗಿದ್ರು, ಚಿಬ್ಳದಲ್ಲಿ ಮೂರೇ ಉಳಿದಿದ್ದು ವಿಡಿಯೋ ಮಾಡ್ಬೇಕಾದ್ರೆ. ಇನ್ನು ಕೊಬ್ಬರಿ ಹಾಕಿದ್ದೀನಿ, ಇದು ಸೊ ಯೂಸ್ ಮಾಡಿದ್ದು ನೈವೇದ್ಯಕ್ಕೆ ತೊಗೊಂಡ್ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆನೋ ಊಟಕ್ಕೆ ಬೇಕಲ್ಲ ಅಂತ ಮಾಡಿದೆ. ಇನ್ನು ಬೋಂಡ ಮಾಡಿದ್ದೆ ಈರುಳ್ಳಿದು, ಇನ್ನು ಹಪ್ಪಳ ಕರೆದಿದ್ದೆ. ಇಷ್ಟೇ ಸಿಂಪಲ್ಲಾಗಿ, ಇಷ್ಟು ಸಿಂಪಲ್ ಅಡುಗೆ ಮಾಡಿ ದೀಪಾವಳಿನ ಮುಗಿಸಿದ್ವಿ. ಇನ್ನೂ ಬೇರೆ ಬೇರೆ ವೆರೈಟೀಸ್ ಮಾಡ್ತಾಯಿದ್ದೆ ಮೊದಲೆಲ್ಲ. ಸೊ ಏನಪ್ಪ ಅಂದರೆ ಈ ಹಬ್ಬದಲ್ಲೇ ನನಗೆ ಶೀತ ಸಿಕ್ಕಾಪಟ್ಟೆ ಶೀತ ಆಯಿತು, ಸ್ವಲ್ಪ ಸುಸ್ತು ಕೂಡ ಅನಿಸ್ತಾ ಇತ್ತು. ಹಾಗಾಗಿ ಇಷ್ಟರಲ್ಲೇ ಅಡುಗೆ ಇಷ್ಟೇ ಮಾಡಿದೆ. ಇನ್ನು ಫೈನಲಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಎಲ್ಲ ಸ್ವಲ್ಪ ಎಲ್ಲ ಆದಮೇಲೆ ಕೂತ್ಕೊಂಡು ಒಂದು ಐದು ನಿಮಿಷ ನಮ್ಮ ಮನೆಯವರೆಲ್ಲದನ್ನು ಡೆಕೋರೇಷನ್ ಮಾಡಿದರು. ಇದೆಲ್ಲ ಡೆಕೋರೇಷನ್ ನಮ್ಮ ಮನೆಯವ್ರು ಕೂಡ ಮಾಡಿದ್ದು. ಯಾವಾಗಲೂ ನಮ್ಮ ಮನೆ ಲಕ್ಷ್ಮೀ ಪೂಜೆ ಅದು ಆಯಿತು ಅಂದರೆ ಇಬ್ಬರು ಸೇರ್ಕೊಂಡು ಡೆಕೋರೇಷನ್ ಮಾಡ್ತಾಯಿದ್ವಿ. ಸೊ ಇವಾಗ ನಾವಿಬ್ಬರೇ ಇರೋದ್ರಿಂದ, ಮೊದಲೆಲ್ಲ ಅತ್ತೆ ಇರ್ತಿದ್ರು, ಊರಲ್ಲಿ ಇರ್ತಿದ್ವಿ. ಸೊ ಒಬ್ರಿಗೊಬ್ರು ಶೇರ್ ಮಾಡ್ಕೊಂಡು ಕೆಲಸ ಮಾಡ್ಕೊತಾ ಇದ್ವಲ್ಲ, ಸೊ ಬೇಗ ಆಗ್ತಿತ್ತು. ನಾವಿಬ್ಬರು ಡೆಕೋರೇಷನ್ ಮಾಡೋದ್ರಲ್ಲಿ ಇರ್ತಿದ್ವಿ.
ಇವಾಗೆಲ್ಲ ನಾವೇ ಇರೋದ್ರಿಂದ ಸೊ ನಾನು ಅಡುಗೆ ಕಡೆ ಹೋದರೆ ನಮ್ಮ ಮನೆಯವರು ಡೆಕೋರೇಷನ್ ಕಡೆ. ಫೈನಲಿ ಈ ರೀತಿ ಲಕ್ಷ್ಮೀ ಪೂಜೆನೂ ಮಾಡಿದ್ವಿ, ನೈವೇದ್ಯ ಮಾಡಿದ್ವಿ, ದೀಪಾವಳಿ ದೇವರಿಗೆ ಎಡೆ ಮಾಡಿದ್ವಿ. ಇನ್ನು ಮಧ್ಯಾಹ್ನ ಬಂದುಬಿಟ್ಟು ಎಂತ ಮಾಡೋದು, ನಮ್ಮ ಮನೆಯವರು ಬೇರೆ ರಜೆ ಇತ್ತು. ನನ್ನ ಮಗಳು ಡೈಲಿ ಸಂಜೆ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಕೇಳ್ತಾನೆ ಇರ್ತಾಳೆ. ಸೊ ಹೊರಗಿಂದ ನಾವು ಆದಷ್ಟು ಕೊಡ್ತಾ ಇಲ್ಲ ಇತ್ತೀಚೆಗಂತೂ. ಇತ್ತೀಚೆಗೆ ಅನ್ನೋಕ್ಕಿಂತ ಒಂದು ಫೋರ್ ಫೈವ್ ಇಯರ್ಸಿಂದ ಅವಳಿಗೆ ಕೊಡ್ತಾ ಇಲ್ಲ. ಯಾಕೆಂದರೆ ಕೆಲವೊಂದು ಐಟಮ್ಸ್ ಅವಳಿಗೆ ಆಗ್ತಾ ಇರಲಿಲ್ಲ. ಅಂದರೆ ಯಾವ್ಯಾವುದು ಎಣ್ಣೆ ಕರಿತಿದ್ರು ಗೊತ್ತಿಲ್ಲ, ಬಟ್ ಅವಳಿಗೆ ಹೆಲ್ತಿಗೆ ಅದು ಆಗ್ತಾಯಿರಲಿಲ್ಲ. ಹಾಗಾಗಿ ಮನೆಯಲ್ಲೇ ಮಾಡೋಣ ಅಂತೇಳಿ ನಿಪ್ಪಟ್ಟು ಮಾಡ್ತಾಯಿದ್ವಿ. ಇನ್ನು ಸಂಜೆ ಆಯಿತು, ಎಲ್ಲ ನಿಪ್ಪಟ್ಟಿಗೆ ರೆಡಿ ಮಾಡಿಕೊಂಡು ನಾನು ನಮ್ಮ ಮನೆಯವರು ಸೇರೇ ಮಾಡೋದು ಅದನ್ನು ಕೂಡ. ಇನ್ನು ಸಂಜೆ ದೀಪ ಹಚ್ಬೇಕಲ್ವ, ನನ್ನ ಮಗಳಿಗೆ ದೀಪ ಕೂಡ ರೆಡಿ ಮಾಡ್ತಾಯಿದ್ದೆ ನೋಡಿ. ಮತ್ತು ಅವಳು ಸಂಜೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅವಳೇನೇ ದೀಪ ಹಚ್ಚಿ ಕಳಸದ ಬಟ್ಲೆಲ್ಲ ಹಚ್ಚಿ ಇನ್ನು ದೀಪಕ್ಕೆ ರೆಡಿ ಮಾಡಿಕೊಟ್ಟೆ ನಾನು. ಬಟ್ ಇದೆಲ್ಲ ಎಣ್ಣೆ ಬತ್ತಿ ಎಲ್ಲ ಮಾಡಿಕೊಟ್ಲು ಅವಳೇ. ಮಾಡ್ತಾಳೆ ನನ್ನ ಮಗಳು ಪುಟ್ಟ ಪುಟ್ಟ ಕೆಲಸ ಎಲ್ಲ ಮಾಡಿ. ಇನ್ನು ದೀಪ ಹಚ್ಕೊಡಮ್ಮ ಅಂತೇಳಿ ರೆಡಿಯಾಗಿ ಬರ್ತೀನಿ ಅಂತೇಳಿ ರೆಡಿ ಆಗ್ತಾಯಿದ್ಲು. ಅವಳಿಗೆ ಸ್ವಲ್ಪ ಜಡೆ ಆಗಬೇಕಿತ್ತು. ಮಕ್ಕಳು ಅಂದರೆ ಹಂಗೆ ಅಲ್ವಾ, ಪಟಾಕಿ ಹೊಡಿಬೇಕು, ರೆಡಿ ಆಗಬೇಕು, ಫೋಟೋ ಶೂಟ್ ಮಾಡಬೇಕು ಅಂತೇಳಿ. ಬಟ್ ನನಗೆ ಆಲ್ರೆಡಿ ಬೆಳಗ್ಗೆ ಬೇಗ ಎದ್ದಿದ್ದರಿಂದನೂ ಆಮೇಲೆ ಕೆಲಸ ಎಲ್ಲ ತುಂಬ ಆಯ್ತಲ್ಲ, ಒಂಥರ ಸುಸ್ತು ಅನಿಸ್ತಾಯಿತ್ತು, ಶೀತಕ್ಕೆ ತಲೆ ಹಿಡ್ಬಿಡ್ತಿತ್ತು. ಆದ್ರೂ ಮಕ್ಕಳಿಗೆ ಆಸೆ ಇದು ಮಾಡೋಕ್ಕಾಗಲ್ಲ ಅಂಥೇಳಿ ಫೈನಲಿ ಅದು ಇವಳಿಗೆ ಈ ಥರ ಹೇರ್ ಸ್ಟೈಲ್ ಮಾಡಿದ್ದೆ. ಇನ್ನು ಬಂದು ರೆಡಿ ಆಗಿಬಿಟ್ಟು ದೀಪ ಹಚ್ತೀನಿ ಅಂತೇಳಿ ಇನ್ನು ಫೋಟೋ ಶೂಟಿಗೆ ಕೂಡ ರೆಡಿ ಆದಳು. ಈ ರೀತಿ ಅವಳೇನೆ ಎಲ್ಲ ಪಾಪ ಈ ಸರಿ ಹಬ್ಬದಾಗೆ ನನಗಿಂತ ಜಾಸ್ತಿ ನನ್ನ ಮಗಳದೇ ಇದೆ ಎಲ್ಲ. ಡೆಕೋರೇಷನ್ ಹತ್ರ ಇರ್ಬೋದು, ದೀಪ ರೆಡಿ ಮಾಡೋದು, ಬತ್ತಿ ಮಾಡೋದು, ದೇವ್ರ ಹತ್ರ ಅವ್ರ ಪಪ್ಪಂಗೆ ಪ್ರತಿಯೊಂದು ಹೆಲ್ಪ್ ಮಾಡೋದು ಕೂಡ ನನ್ನ ಮಗಳೇ ಮಾಡಿದ್ದಾಳೆ. ಸೊ ತುಂಬಾ ಖುಷಿ ಕೂಡ ಆಯಿತು ನನಗೆ. ಈ ರೀತಿ ಫೈನಲಾಗಿ ಅವಳು ರೆಡಿ ಆಗಿದ್ಲು, ಈ ರೀತಿ ಲುಕ್ ಇತ್ತು. ಪಾಪ ಇನ್ನೂ ತುಂಬ ಚೆನ್ನಾಗಿ ರೆಡಿ ಆಗ್ತಾಯಿತ್ತು, ಬಟ್ ಆದ್ರೂ ಆಗೋಕ್ಕಾಗಲಿಲ್ಲ. ಇನ್ನು ಈ ರೀತಿ ದೀಪ ಎಲ್ಲ ಹಚ್ಕೊಂಡು ಕತ್ಲಲ್ಲಿ ಒಂದು ಫೋಟೋ ಶೂಟ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ವಿ ನೋಡಿ. ಈ ರೀತಿ ಎಲ್ಲ ನಾವು ಸೆಲೆಬ್ರೇಷನ್ ಮಾಡಿದ್ವಿ ಹಬ್ಬಕ್ಕೆ. ಆಮೇಲೆ ಎಲ್ಲ ಬಾಗಿಲಿಗೆ ಹೊರಗೆ ಬಾಗಿಲುಗಳಿಗೆ ಎಲ್ಲ ಇಡ್ತಾಯಿದ್ಲು. ಬಟ್ ನಮ್ಮನೆ ಇಲ್ಲಿ ಆ ಕಡೆ ಈ ಕಡೆ ಸೈಟೆಲ್ಲ ಈ ಕಡೆ ಮನೇಲಿ ಖಾಲಿ ಇರೋದ್ರಿಂದ ಸಿಕ್ಕಾಪಟ್ಟೆ ಗಾಳಿ. ಇನ್ನು ಅದೇಂತೆಂತೋ ಎಂಥ ಬೆಳ್ಳುಳ್ಳಿ ಪಟಾಕಿ ಅಂತೆ ಅದನ್ನು ಮಾಡ್ತಾಯಿದ್ಲು ನೋಡಿ. ಅದೇ ಟೈಮಲ್ಲಿ ಆವಾಗಲೇ ವಿಡಿಯೋ ಮಿಸ್ ಆಗಿತ್ತಲ್ವ, ಫೈನಲಿ ನಿಪ್ಪಟ್ಟು ಈ ರೀತಿಯಾಗಿತ್ತು. ಇನ್ನು ಅವಲಕ್ಕಿನೂ ಹಚ್ಚಿಟ್ಬಿಡೋಣ ಅಂತೇಳಿ ಶೇಂಗಾ, ಕಡಲೆ, ಮೆಣಸಿನ್ಕಾಯಿ ಹೆಚ್ಕೊಟ್ಟಿದ್ದೆ, ಫ್ರೈ ಮಾಡ್ಕೊತಾಯಿದ್ರು ನಮ್ಮ ಮನೆಯವರು ಬೆಳ್ಳುಳ್ಳಿ ಮೆಣಸಿನ್ಕಾಯಿನೆಲ್ಲ. ಅವಲಕ್ಕಿನೂ ಹಚ್ಬಿಟ್ರೆ ಸೊ ಅದೊಂದು ಸ್ಕಿಪ್ ಆಗಿದೆ ಅವಲಕ್ಕಿ ಈ ವಿಡಿಯೋದಲ್ಲಿ, ಕ್ಷಮೆ ಇರಲಿ. ಬೇಕು ಅಂತ ಹೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಿಪ್ಪಟ್ಟಿಂದ ಆಗಿರ್ಬೋದು ಯಾವ್ದು ರೆಸಿಪಿ ಆಗಿರ್ಬೋದು ಕಮೆಂಟ್ ಹಾಕಿ, ನಾನು ಅದ್ರ ರೆಸಿಪಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಹೊರಗೆಲ್ಲ ಪಟಾಕಿ ಹಚ್ತಾಯಿದ್ರು. ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೋದಾಗೆ ಎಲ್ಲ ವಿಟ್ ಪಟಾಕಿದು ಅಂದರೆ ಎಂಥ ಪಟಾಕಿ ಸಿಡಿತಾ ಇರೋದು ಎಲ್ಲ ಸ್ಟಾರ್ಸ್ ಎಲ್ಲ ಸ್ಟಾಪ್ ಆಯಿತು.
ಏನು ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನಾದೆ. ಇನ್ನು ಎಲ್ಲ ಆಯಿತು. ಇನ್ನು ಎಂಟು ಗಂಟೆ ಆಯಿತು ಆಲ್ರೆಡಿ ಅಷ್ಟೊತ್ತಿಗೆ. ಇವಳು ಪಟಾಕಿ ಹೊಡಿಬೇಕು ಪಟಾಕಿ ಹೊಡಿಬೇಕು ಇದೇ ಸ್ಟಾರ್ಟಿಂಗ್. ಮೊದಲೆಲ್ಲ ಇದು ಎಂತ ಅಂತಾರೆ, ಚಿಕ್ಕ ಚಿಕ್ಕ ಪಟಾಕಿ ಅಂದರೆ ಉದ್ಗ ಉದ್ದಿನ ಕಡ್ಡಿ ಆ ಥರದವೆಲ್ಲ ಹಚ್ತಾಯಿದ್ಲು. ಈ ಸತಿನೇ ಸ್ವಲ್ಪ ಪಟಾಕಿ ಹೊಡಿಬೇಕು ಅಂತ ಹೇಳಿ ಇಷ್ಟಪಟ್ಲು. ಹಾಗಾಗಿ ಅವ್ರ ಪಪ್ಪನ್ನು ಕರ್ಕೊಂಡು ಕೆಳಗೆ ಹೋಗ್ಬಿಟ್ಟು, ಸೊ ನಮ್ಮದು ಫಸ್ಟ್ ಫ್ಲೋರಲ್ಲೆಲ್ಲ ಇರೋದು, ಹಾಗಾಗಿ ಕೆಳಗೆ ಹೋಗ್ಬಿಟ್ಟು ಅವ್ರ ಪಪ್ಪನ ಧೈರ್ಯ ಮಾಡಿ ಧೈರ್ಯ ಮಾಡಿ ಪಟಾಕಿ ಹೊಡಿತಾಯಿತ್ತು. ನನಗೆ ಈ ಸತಿ ಖುಷಿ ಆಯಿತು, ಯಾಕೆಂದರೆ ನನ್ನ ಮಗಳು ಈ ಸತಿ ಧೈರ್ಯವಾಗಿ ಅವಳೇ ಪಟಾಕಿ ತರಿಸ್ಕೊಂಡು ಅವ್ರ ಪಪ್ಪನ ಹತ್ರ ಬೇಕು ಅಂತ ಹೇಳಿ, ಸೊ ಅವಳೇನೆ ಧೈರ್ಯ ಮಾಡಿ ಪಟಾಕಿ ಹೊಡೆದ್ಲು. ಸೊ ಅಂತೂ ಇಂತೂ ನನ್ನ ಮಗಳು ಧೈರ್ಯ, ಯಾವಾಗ್ಲೂ ಪಟಾಕಿ ಅಂದರೆ ದೂರನೇ, ಸ್ವಲ್ಪ ಭಯ ಜಾಸ್ತಿ ನನ್ನ ಮಗಳಿಗೆ. ಹಂಗಾಗಿ ನಾನೇನೋ ವಿಡಿಯೋ ಮಾಡ್ಕೊಳಕ್ಕೆ ಹೋದೆ, ಅದು ಯಾವುದ್ಯಾವುದೋ ರೀತಿ ಬಂದುಬಿಡ್ತು, ಮತ್ತೆ ಮಾಡೋಕ್ಕಾಗಲ್ವಲ್ಲ. ಆಲ್ರೆಡಿ ಪಾಪ ವೀಡಿಯೋ ಮಾಡಲಿಲ್ಲ ಅಂದರೆ ಅದಕ್ಕೂ ಬೇಜಾರಾಗುತ್ತೆ, ನಾನು ಯಾವ ರೀತಿ ಹಬ್ಬ ಮಾಡಿದ್ವಿ ಅಂತ ವೀಡಿಯೋ ಮಾಡೋಣಮ್ಮ ಅಂತ. ಸೊ ಫೋರ್ಸ್ಫುಲಿ ಮಾಡಿಸಿದ್ದು ಈ ಈ ವಿಡಿಯೋ ನನ್ನ ಮಗಳೇ, ಏಕೆಂದರೆ ಅವಳ ಮಕ್ಕಳಿಗೆ ಈ ಥರ ಎಲ್ಲ ಇಂಟ್ರೆಸ್ಟ್ ಅಲ್ವಾ, ಸೊ ನಮಗೂ ಮೆಮೊರಿ ಇರಲಿ ಅಂತ ನಾನು ಕೂಡ ಮಾಡಿದೆ. ಸೊ ಫೈನಲಿ ಅದು ಹತ್ತುತ್ತಾ ಇಲ್ಲ, ಇಷ್ಟು ಭಯದಿಂದನೇ ಆದರೂ ಕೂಡ ಹಚ್ಚಿದ್ಲು ಪಟಾಕಿನ. ಅದು ಹತ್ತುತ್ತಾ ಇಲ್ಲ, ಹತ್ತಿಲ್ಲ ಹತ್ತಿದೆ ಹತ್ತಿದೆ ಅಂತೇಳಿ ಎದ್ರಕಂಡು ಎದ್ರಕಂಡು ದೂರ ಬರ್ತಾಯಿದ್ಲು. ಇವರೆಲ್ಲ ನಮ್ಮ ಮನೆಯವರು ರೆಡಿ ಮಾಡಿಕೊಡ್ತಾಯಿದ್ರು. ಇನ್ನು ಇದನ್ನು ನೋಡಿ ಎಷ್ಟು ದೂರ ಇಟ್ಕೊಂಡು ಸ್ವಲ್ಪ ವೀ ಹತ್ರ ಇಟ್ಕೊಳ್ಳಿ ಅಂದರೆ ಇಲ್ಲಪ್ಪ ಸಿಡಿಯುತ್ತೆ ಅಂತೇಳಿ ಇದನ್ನು ಕೂಡ ದೂರನೇ ಎಷ್ಟು ಕಿಲೋಮೀಟ್ರ್ ದೂರದಲ್ಲಿದ್ದಾಳೆ. ಇನ್ನು ಅರ್ಧ ಇದ್ದಂಕ್ಲೆ ಎಲ್ಲಿ ಕೈಗೆ ಬರುತ್ತೋ ಬೈ ಅಂತ ಹೇಳಿ ಹಂಗೆ ಹಂಗೆ ಬಿಸಾಕ್ತಾಯಿದ್ಲು, ಅರ್ಧ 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 ಅರ್ಧಕ್ಕೆ ಬಿಸಾಕ್ತಾಯಿದ್ಲು, ಎದ್ರಿ ಎದ್ರಿ. ಸೊ ಈ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ. Thank you so much.